ಡಿಮ್ಯಾಂಡ್ ಅಂಡ್ ಸಪ್ಲೈ, ಎಷ್ಟು ಬೇಡಿಕೆ ಇದೆಯೋ ಅಷ್ಟು ಪೂರೈಕೆಯೂ ಇದ್ದರೆ ಆಗ ಎಲ್ಲವೂ ಸಮನಾಗಿರುತ್ತೆ. ಬೇಡಿಕೆ ಹೆಚ್ಚಾದರೂ ಅದಕ್ಕೆ ತಕ್ಕಂತೆ ಪೂರೈಕೆ ಇಲ್ಲಾಂದ್ರೆ ಅಭಾವ ಸೃಷ್ಟಿಯಾಗುತ್ತೆ. ಜನರು ಅದಕ್ಕೆ ಪರ್ಯಾಯ ಹುಡುಕೋಕೆ ಶುರು ಮಾಡ್ತಾರೆ. ಇದೇ ಸ್ಥಿತಿ ಈಗ ಭಾರತದಲ್ಲಿ ವೈದ್ಯಕೀಯ ಶಿಕ್ಷಣ ವ್ಯವಸ್ಥೆಯಲ್ಲಿದೆ. ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಮೆಡಿಕಲ್ ಕೋರ್ಸ್ಗೆ ಸೇರಬೇಕಂತ ಪ್ರಯತ್ನ ಮಾಡ್ತಾರೆ. ಆದರೆ ದೇಶದಲ್ಲಿ ಇರೋ ಸೀಮಿತ ಸಂಖ್ಯೆಯ ಮೆಡಿಕಲ್ ಸೀಟು ಸಿಗದೆ ವಿದೇಶದಲ್ಲಿ ಶಿಕ್ಷಣ ಪಡೆಯೋಕೆ ಮುಂದಾಗ್ತಾರೆ. ಇದೇ ಕಾರಣಕ್ಕೆ ಇರಾನ್ನ ಯೂನಿವರ್ಸಿಟಿಗಳಲ್ಲಿ ಭಾರತದ ವಿದ್ಯಾರ್ಥಿಗಳ ಸಂಖ್ಯೆ ಏರಿಕೆಯಾಗಿದೆ. ಖಾಸಗಿ ಕಾಲೇಜುಗಳಲ್ಲಿ ಸೀಟ್ಗೆ ಕೋಟಿ, ಇರಾನ್ನಲ್ಲಿ ಕೈಗೆಟಕುವ ವೆಚ್ಚ. ಭಾರತೀಯ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ಜಮ್ಮು ಮತ್ತು ಕಾಶ್ಮೀರದ ಯುವಕ ಯುವತಿಯರು MBBS ವೈದ್ಯಕೀಯ ಶಿಕ್ಷಣಕ್ಕಾಗಿ ಇರಾನ್ ದೇಶವನ್ನ ಹೆಚ್ಚಾಗಿ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಹಲವಾರು ಪ್ರಮುಖ ಕಾರಣಗಳಿವೆ. ಅದರಲ್ಲಿ ಮುಖ್ಯವಾದ ಆಕರ್ಷಣೆಯು ಕಡಿಮೆ ವೆಚ್ಚ ಅನ್ನೋದು. ಇನ್ನು ಯಾವೆಲ್ಲ ಅಂಶಗಳು ಭಾರತೀಯರನ್ನ ವಿದೇಶದಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆಯೋಕೆ ಪ್ರೇರೇಪಿಸುತ್ತಿವೆ ಅನ್ನೋದರ ವಿವರ ಇಲ್ಲಿದೆ. ಭಾರತದಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆದು ಪೂರ್ಣ ಪ್ರಮಾಣದ ವೈದ್ಯರಾಗುವುದು ಅಷ್ಟು ಸುಲಭವಲ್ಲ. ಪ್ರತಿ ವರ್ಷ ಸುಮಾರು ಇಪ್ಪತ್ಮೂರು ಲಕ್ಷ ಅಭ್ಯರ್ಥಿಗಳು ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆ ನೀಟ್ ಬರೆಯುತ್ತಾರೆ. ಆದರೆ ಭಾರತದಲ್ಲಿ ಲಭ್ಯವಿರೋದೇ ಕೇವಲ ಒಂದು ಪಾಯಿಂಟ್ ಒಂದು ಲಕ್ಷ MBBS ಸೀಟುಗಳು. ಇದರಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಹಾಗೂ ಅನುದಾನಿತ ಕಾಲೇಜುಗಳಲ್ಲಿನ ಸರ್ಕಾರಿ ಕೋಟಾದಡಿ ಇರೋದು ಸುಮಾರು ಐವತ್ತೈದು ಸಾವಿರ ಸೀಟುಗಳು ಮಾತ್ರ. ಇನ್ನು ಖಾಸಗಿ ಕಾಲೇಜುಗಳ ಶುಲ್ಕವು ಐವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿಗಳವರೆಗೆ ಇರುತ್ತೆ. ವಿದ್ಯಾರ್ಥಿಯು ಪ್ರತಿಭಾವಂತರಾಗಿದ್ದರೂ ಸರ್ಕಾರಿ ಸೀಟು ಸಿಗಲಿಲ್ಲ ಅಂದ್ರೆ ಖಾಸಗಿಯಲ್ಲಿ ಕೋಟಿಗಟ್ಟಲೆ ಹಣ ಕೊಟ್ಟು ವೈದ್ಯರಾಗೋದು ದುಬಾರಿಯ ಕನಸಾಗುತ್ತೆ. ಭಾರತದಲ್ಲಿನ ಬೇಡಿಕೆ ಮತ್ತು ಪೂರೈಕೆಯ ಈ ಅಸಮತೋಲನದಿಂದಾಗಿಯೇ ವಿದ್ಯಾರ್ಥಿಗಳು ಪೂರ್ವ ಯುರೋಪ್, ಆಗ್ನೇಯ ಏಷ್ಯಾ ಮತ್ತು ಕೆರಿಬಿಯನ್ ದೇಶಗಳತ್ತ ಮುಖ ಮಾಡುತ್ತಿದ್ದಾರೆ. ಭಾರತದ ಖಾಸಗಿ ಕಾಲೇಜುಗಳಿಗೆ ಹೋಲಿಸಿದರೆ ಇರಾನ್ನ ವೈದ್ಯಕೀಯ ವಿಶ್ವವಿದ್ಯಾಲಯಗಳು ಪಡೆಯುವ ಬೋಧನಾ ಶುಲ್ಕ ಕಡಿಮೆ. ಐದು ವರ್ಷಗಳ MBBS ಕೋರ್ಸ್, ಒಂದು ವರ್ಷದ ಇಂಟರ್ನ್ಶಿಪ್ ಹಾಗೂ ಅಲ್ಲಿನ ಊಟ, ತಿಂಡಿ ಹಾಗೂ ವಸತಿಯನ್ನು ಸೇರಿಸಿ ಒಟ್ಟು ಹದಿನೆಂಟರಿಂದ ಮೂವತ್ತು ಲಕ್ಷ ರೂಪಾಯಿಗಳು ಆಗಬಹುದು. ಇಷ್ಟು ವೆಚ್ಚವನ್ನು ಭರಿಸಿ ಕೋರ್ಸ್ ಮುಗಿಸುವಂತೆ ಮಾಡಲು ಮಧ್ಯಮ ವರ್ಗದ ಕುಟುಂಬವು ಸಿದ್ಧವಿರುತ್ತೆ. ಭಾರತದಲ್ಲೂ ಇರಾನ್ನ ಕೋರ್ಸ್ಗೆ ಮಾನ್ಯತೆ. ಜಮ್ಮು ಮತ್ತು ಕಾಶ್ಮೀರದಿಂದಲೇ ಹೆಚ್ಚು ಸ್ಟೂಡೆಂಟ್ಸ್.
ಇರಾನ್ನಲ್ಲಿ ಕಡಿಮೆ ಹಣದಲ್ಲಿ ಕೋರ್ಸ್ ಮುಗಿಯುತ್ತೆ ಎಂದ ಮಾತ್ರಕ್ಕೆ ಗುಣಮಟ್ಟದಲ್ಲಿ ರಾಜಿ ಇಲ್ಲ. ಇರಾನಿಯನ್ ವಿಶ್ವವಿದ್ಯಾಲಯಗಳು ಆಧುನಿಕ ಮೂಲಸೌಕರ್ಯ, ಸಂಯೋಜಿತ ಪಠ್ಯಕ್ರಮ ಹಾಗೂ ವಿದ್ಯಾರ್ಥಿಗಳಿಗೆ ಕ್ಲಿನಿಕಲ್ ತರಬೇತಿಗೆ ವ್ಯವಸ್ಥೆ ಮಾಡುತ್ತವೆ. Tehran University of Medical Sciences, Shahid Beheshti University ಮತ್ತು ಇಸ್ಲಾಮಿಕ್ ಅಜಾದ್ ಯೂನಿವರ್ಸಿಟಿಗಳಂತಹ ಹಲವು ಇರಾನಿಯನ್ ವಿಶ್ವವಿದ್ಯಾಲಯಗಳು ಭಾರತದ ರಾಷ್ಟ್ರೀಯ ವೈದ್ಯಕೀಯ ಆಯೋಗದಿಂದ ಮಾನ್ಯತೆ ಪಡೆದಿವೆ. ಹಾಗೆ ವಿಶ್ವ ವೈದ್ಯಕೀಯ ಶಾಲೆಗಳ ಡೈರೆಕ್ಟರಿಯಲ್ಲಿ ಪಟ್ಟಿಯಾಗಿವೆ. ಈ ಮಾನ್ಯತೆಯಿಂದಾಗಿ ಪದವೀಧರರು ಭಾರತಕ್ಕೆ ಮರಳಿ ವಿದೇಶಿ ವೈದ್ಯಕೀಯ ಪದವೀಧರರ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಇಲ್ಲಿ ವೈದ್ಯ ವೃತ್ತಿಯನ್ನ ಅಭ್ಯಾಸ ಮಾಡಬಹುದು. ಹಲವು ವರ್ಷಗಳಿಂದ ರಷ್ಯಾ ಮತ್ತು ಉಕ್ರೇನ್ನ ಭಾರತೀಯ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಶಿಕ್ಷಣಕ್ಕೆ ಜನಪ್ರಿಯ ತಾಣಗಳಾಗಿದ್ದವು. ಆದರೆ ಅಲ್ಲಿ ಯುದ್ಧದ ಕಾರಣಗಳಿಂದಾಗಿ ವಿದ್ಯಾರ್ಥಿಗಳು ಕೋರ್ಸನ್ನು ಅರ್ಧಕ್ಕೆ ಬಿಟ್ಟು ವಾಪಸ್ಸಾದರು. ಹಾಗೆ ಬಾಂಗ್ಲಾ ಕೂಡ ಭಾರತೀಯರಿಗೆ ಹಿಂದೆ ಮತ್ತೊಂದು ಆಯ್ಕೆಯಾಗಿತ್ತು. ಅಲ್ಲಿನ ರಾಜಕೀಯ ಅಸ್ಥಿರತೆಯಿಂದ ವಿದ್ಯಾರ್ಥಿಗಳು ಇರಾನ್ನನ್ನ ಪರ್ಯಾಯವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಜಮ್ಮು ಮತ್ತು ಕಾಶ್ಮೀರದ ವಿದ್ಯಾರ್ಥಿಗಳಿಗೆ ಇರಾನ್ ಹೆಚ್ಚು ಆಕರ್ಷಕ ಮತ್ತು ಆರ್ಥಿಕವಾಗಿ ಕೂಡ ಉತ್ತಮ ಆಯ್ಕೆಯಾಗಿ ಕಾಣುತ್ತಿದೆ. ಭಾರತದಿಂದ ಇರಾನ್ಗೆ ನಾಲ್ಕೈದು ತಾಸಿನ ಜರ್ನಿ, ಹಾಗೆ ಕೈಗೆಟಕುವ ಮೊತ್ತದಲ್ಲಿ ಶಿಕ್ಷಣ ಆಗೋದ್ರಿಂದ ಜಮ್ಮು ಮತ್ತು ಕಾಶ್ಮೀರದ ಅನೇಕ ವಿದ್ಯಾರ್ಥಿಗಳು ಇರಾನ್ಗೆ ಆದ್ಯತೆ ಕೊಟ್ಟಿದ್ದಾರೆ. ಭಾರತದ ಖಾಸಗಿ ಕಾಲೇಜುಗಳ ದುಬಾರಿ ಶುಲ್ಕವನ್ನು ಭರಿಸಲು ಸಾಧ್ಯವಾಗದ ಪೋಷಕರಿಗೆ ಆರ್ಥಿಕ ಹೊರೆ ಇಲ್ಲದೆ ಗುಣಮಟ್ಟದ ವೈದ್ಯಕೀಯ ಶಿಕ್ಷಣಕ್ಕೆ ಕಳುಹಿಸೋಕೆ ಅನುವು ಮಾಡಿಕೊಡುತ್ತಿದೆ. ಹಾಗೆ ಇರಾನಿಯನ್ ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿ ವೇತನ, ಉತ್ತಮ ಮೂಲಸೌಕರ್ಯವನ್ನ ಒದಗಿಸುತ್ತಿವೆ. ಇರಾನ್ನಲ್ಲಿರುವ ಸುಮಾರು ಸಾವಿರದ ಐನೂರು ಭಾರತೀಯ ವಿದ್ಯಾರ್ಥಿಗಳ ಪೈಕಿ ಹೆಚ್ಚಿನವರು ಜಮ್ಮು ಕಾಶ್ಮೀರದವರೇ ಆಗಿದ್ದಾರೆ.